ಎಲ್ರಿಗೂ ನಮಸ್ತೆ, welcome back to my channel friends. ತದ್ರ ಬದ್ರ ಇಡಕತ್ತೈತ್ರಿ, ಮನೆ ಕಡೆ ಹೋಗ್ಬೇಕು ಅದಕ್ಕಂತೇಳಿ ಸ್ವಲ್ಪ ಅರ್ಜೆಂಟನ್ನು ಕೂಡ ಐತಿ. ಮತ್ತು ಅವರು ವರ್ಕರ್ಸ್ಗೆ ಪೇಮೆಂಟ್ ಮಾಡೋದೈತಿ, ಹಾಗಾಗಿ ಸ್ವಲ್ಪ ಅರ್ಜೆಂಟಾಗಿ ಹೋಗೋದೈತಿ ರೀ ಫ್ರೆಂಡ್ಸ. ಒಂದು ಸ್ವಲ್ಪ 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 ಅಮೌಂಟಾಗಿ ಕೊಡಕತ್ತೀವಿ. ಹಾಗಾಗಿ ಅವ್ರ ಕೆಲಸ ಹೆಂಗೆ ಮಾಡ್ತಾರೆ ಹಂಗಂಗೆ ಅಮೌಂಟ್ ಕೊಡತ್ತೀವಿ. ಸೊ ಹಾಗಾಗಿ ಅವು ಅದಕ್ಕೆ ಅಂತೇಳಿ ಒಂದಷ್ಟು ಹಣವನ್ನು ಸೈಡಿಗೆ ತೆಗ್ದೀವಿ. ಅದ್ರಾಗ ಏನು ಖರ್ಚು ಗಿರ್ಚು ಏನು ಮಾಡ್ಕೊಳಲ್ಲಾಗಿವಿ. ಅದಕ್ಕಂತೇಳಿ ಈಗ ಅಲ್ಲಿ ಹೋಗಿ ಒಂಚೂರು ಅವ್ರಿಗೆ ಅಮೌಂಟ್ ಕೊಟ್ಟಿವಪ್ಪ ಅಂದ್ರೆ ಅವ್ರಿಗೇನೋ ಸಾಮಾನು ಅದೆಲ್ಲ ಇನ್ನೂ ತರಬೇಕಾ ಅದಾವಂತ್ರಿ. ಹಾಗಾಗಿ ಹೊರಟಿದ್ದೀವಿ. ಊಟ ಗೀಟ ಎಲ್ಲ ಆಯ್ತು ನೋಡ್ರಿ. ಒಂದು ವಿಡಿಯೋ ಆಲ್ರೆಡಿ ಎಂಡ್ ಮಾಡಿದ್ದೆ. ಸೊ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ ಈಗ ಹೊಸ ಮನೆ ಕಡೆ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಭಾಳ ಬೇಕು. ಆಲ್ರೆಡಿ ಅಪ್ಪ ಮಕ್ಕಳು ಬಂದು ಕೂತಾರ ನೋಡ್ರಿ, ಹೋಗಂಬರ್ರಿ.
ಅದು ಆಹಾರ, ಈಗಿನ ಆಹಾರ, ಅವಾಗಿಂದ ಆಹಾರ ಯಾಕಡೆ ಅವ ಕಣ್ಣಿಗೆ ಕಾಣ್ಸಲ್ಲ.
ಕಾಣಿಸಲ್ರಿ ಕಾಣಿಸಲ್ರಿ. ಇವರು ನಮ್ಮ ಕವಿತಾ ಮಮ್ಮಿಯರ ಅಪ್ಪರ್ ನೋಡ್ರಿ, ಮುತ್ಯರ ಇನ್ನ ಗಟ್ಟಿ ಅದಾರ ಅಂತ ಮಾತಾಡತ್ತಿದ್ದೇವು ನಾವ.
ನಡೆಯಲಿ
ಮಾವಾರ ಮುಂದೆ ಹಳೆದಾರ ಮುದುಕ್ರ ಅನಸ್ತಾರ ಈಗ ನಮ್ಮ ಮಾವಾರ.
10
ಹಳೆಯರು ಮಾವರು ಅಂತ ಅನ್ಸದೇ ಇಲ್ಲ ನೋಡ್ರಿ.
10 ಮಂದಿದು ಪುಣ್ಯ ಬೇಕೇವ.
ಓ ಇರ್ಲಿ ರೀ. ಮುತ್ಯ ನೋಡ್ರಿ ಎಷ್ಟ್ ಮಂದಿ ಅದಾರ, ಎಷ್ಟು ಮಕ್ಳು ಮೊಮ್ಮಕ್ಳು ಮರಿ ಮೊಮ್ಮಕ್ಳು ಸತೆ ಕಾಣ್ರಿ ಮುತ್ಯ. ಜವಾರಿ ಮಂದಿ ಮುತ್ಯ ನೋಡ್ರಿ.
ಸಿದ್ದರಾಮ ಪುಣ್ಯ.
ಪುಣ್ಯ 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 ರೀ. ಹೋಗ್ ಬಂದ್ರಿ ಮ್ಯಾಲ್ರಿ, ಹೆಂಗಾಗ್ಯಾವ್ರಿ ನಮ್ಮ ಮನೆಗಳು?
ಬಂದಿಲ್ಲ, ಅದೇ ನೋಡ್ಲಿಕ್ಕಾಗಿ ಬಂದ ಊರಿಂದ ಆ ಕಡೆ ಈ ಕಡೆ ಸುದ್ದಿ ಕೇಳ್ಕೊತ ಬಂದು ಹೋಗ್ಬೇಕು ಭೇಟಿ.
ಹಾ,
ಹೋಗ್ಲಿಕ್ಕೆ ಆ ಕಡೆ ಹೋಗಿಲ್ಲ ಹೊರಗೆ.
ಇದ ಪೈಲ ರೀ, ಇದು ಪ್ಲಾಟ್ ಆದ್ಮ್ಯಾಗ ಇದ ಪೈಲ ಬಂದಿರಿ.
ಹಾಂ, ಅದಕ್ಕಾಗಿ ಮೊದಲು ಮುಂಜಾನೆ ಬಂದಿದ್ದೇವ.
ಹಾ ಹಾ, ಎಲ್ಲ ಅವ್ವಾದ ಆರಾಮರಲ್ರಿ?
ಹಾಂ, ಅವ ಹಾಂ ಅವ ಹಾಂ
ಹಾ ಹಾ, ನಡೆದ್ರಿ ನೀವು ರೀ?
ಹಾಂ
ಹಾ ಹಾ ರೀ, ಹಾ ಬರ್ರಿ ಮುತ್ಯ, ನಡ್ರಿ ಬರ್ರಿ ಫ್ರೆಂಡ್ಸ.
ಬರ್ಲವ.
ಮ್ಯಾಗ ಹೋಗೊಂಡು ಬರ್ರಿ. ಸದ್ಯಕ್ಕೆ ನಾವು ಎಟ್ಟಾಗಲ್ರಿ, ಅವಾಗಿನ ಕಾಲದ ಫುಡ್ ಆ ಥರ ಜವಾರಿ ಇತ್ತು ರೀ, ಹಂಗಾಗಿ ಅದೇ ತಾಕತ್ ನೋಡ್ರಿ. ಈಗಿಂದ ಏನ್ರಿಪ್ಪ, ಹುಳ ಹೊಡ್ದಿದ್ದು ಔಷಧ ಹೊಡ್ದಿದ್ದು ತಿಂದು ಉಳದ್ಕಿನ್ನ ಕಡಿ ಆಗಿವಿ ನಾವಂತ್ರಿ. ಈಗ ನಮ್ದು ಮನೆಗ ಅಲ್ಲಿಂದ ಬರಾಗ.
बाजू यूट्यूब पर डाल दे फर्नीचर फोटो.
ಹಾ, ಯೂಟ್ಯೂಬರ್ ಐತೆ ಭಯ್ಯ ಆತ. ಹಾ, केला तर चांगला वाटत होता बघा भैया. ಈ ಭೈಯಾಗ ತಲೆ ನುಸುತ್ತದತ್ರಿ ಈಗಿನ. हा ना, आमच्या पण मूड खराब झाल्या भैया, तुम्ही काम नाही किया म्हणून. चल पिलू, ए ನಡಿ ಮನೆಗೆ ಹೋಗ ನಡಿ ಪಿಲಿ. ನಡ್ರಿ ಪಿಲಿ ಹಾಕ್ದಲ್ರಿ ನಡ್ರಿ. ಏ ಪಿಲು ಚಪ್ಪಲ ಅಲ್ಲ, ಏ ಅದನ್ನ ತಗೋಬೇಡ ಅಪ್ಪಾಜಿ, ನಡ್ರಿ ವಾ.
ಇನ್ನ ಅಷ್ಟು ಟೈಮ್ ಐತ್ರಿ ಫ್ರೆಂಡ್ಸ. ಫರ್ನಿಚರ್ ಅಣ್ಣ ತಲೆ ನುಸಕತ್ತದತ್ರಿ, ಹಾಗಾಗಿ ರಿಟರ್ನ ಮತ್ತು ಹೊಂಟೇವ್ ನೋಡ್ರಿ. ಕರೆ ಎಷ್ಟು ಖುಷಿಲೇ ಬಂದಿದ್ದೆವು. ಹಾಂ, ಕಿಚನ್ ಇಲ್ಲ, ಕಿಚನ್ದಾಗ ಕೆಲಸ ಆಗ್ತದ, ಹ್ಯಾಂಗೆ ಕಾಣಿಸತ್ ನೋಡ್ಬೇಕಂತೇಳಿ ಆಸೆಯಿಂದನೇ ಬಂದಿದ್ದೆ ನೋಡ್ರಿ. ಗ್ರೌಂಡ್ ಫ್ಲೋರ್ ಹಾಂ ಏಜ್ ಲಾಭ ಐತೆ. ಇಲ್ಲಿ ನೋಡ್ರಿ, ಇದೆಲ್ಲ ಹಂಗೆ ಐತೆ ನೋಡ್ರಿ. ಆಟ್ರಿ ಯಾರ್ರಿ ಫರ್ನಿಚರ್ ಅಲ್ಲ ರೀ, ಮ್ಯಾಗನಲ್ರಿ ನಾ. ಬರ್ರಿ ಫ್ರೆಂಡ್ಸ್, ಈಗ ಬಾ ಮತ್ತೆ ಮನೆಗೆ ಹೋಗೋದು ನೋಡ್ರಿ. ಎಲ್ಲ ಎಷ್ಟು ರಾಡ್ ಐತಿ ನೋಡ್ರಿ. ನಮ್ಮ ಮಾವಾರ್ದು ರಿಕ್ಷಾ ಐತಿ, ಅದ್ರಾಗ ಹೋಗ್ತೀವಿ ಈಗ. ನನ್ನ ಸ್ಕೂಟಿ ಇಲ್ಲೇ ಐತಿ ನೋಡ್ರಿ. ಬರಾಗ ಯಜಮಾನ್ರು ಕರ್ಕೊಂಡು ಬಂದ್ರೆ ಹೋಗಾಗ ನಮ್ಮ ಮಾವಾರ ರಿಕ್ಷಾದಾಗ ಹೋಗ್ತೀವಿ ನೋಡ್ರಿ. ಅವ್ರೊಂದು ಅದಾರ ಚಲೋ ಐತ್ರಿ. ಗಾಡಿ ಎಲ್ಲೇ ನಿಂದ್ರಿಸೀನಿ. ನಿನ್ನೆ ರಾತ್ರಿ ನಮ್ಮ ಮಾವಾರ ಬಿಟ್ರಿ ಅಲ್ಲೇ, ಈಗನು ರಿಕ್ಷಾದಾಗ ಹೊಂಟೇವ್ ನೋಡ್ರಿ. ಈಗೆಲ್ಲ ಹೊಸ ಹೊಸ ಬಿಲ್ಡಿಂಗ್ ಆಗ್ಯಾವ ನೋಡ್ರಿ ಸದ್ಯಕ್ಕೆ. ಇಲ್ಲಿ ಇದು ಒಂದು ಹಳೇದೈತ್ರಿ, ಇದೊಂದು ಹಳೇದೈತಿ. ಆ ಕಡೆ ಎಲ್ಲ ಮುಂದೆ ಎಲ್ಲ ಹೊಸ ಅದಾವ ನೋಡ್ರಿ. ನಡ್ರಿ. ಮಾಮಿಗೆ ಬಾಲ ಬಡ್ದ್ರೆ ನಾ ಮಗಳಿಗೆ ಕೊಡ್ತಾಳಂತೇಳಿ. ಅವ ಬಿ ಹಂಗೆ ಮಾಡ್ತಾನ.
ಹಂಗ್ ಮಾಡ್ಬಾರ್ದು, ಅವರೆಲ್ಲ ಬೈತಾರೆ.
ಹಾ, ಮತ್ ಯಾರು ಮಾಡ್ತಾರ ಈಗ? ಎಣ್ಣೆ ಸಿಗಲ್ಲಾಗ್ಯಾವಲ್ಲ, ಈಗಲೇ ಅವ್ರು ರಿಜಿಸ್ಟರ್ ಮಾಡ್ಕೊತಾರ ನೋಡು. ಒಮ್ಮೆ ಅವಳಿ ಜೋಳಿ ಎರಡು ಹಡ್ದು ಬಿಡು. ಇಲ್ಲಿ ನೋಡ್ರಿ, ನಾವು ಮನ್ಲಿಂತ ಬಂದ್ವಿ. ನನ್ನ ಮಕ್ಕಳು ಅದ ಮ್ಯಾಗ ಹೋದ್ರು. ಈಗ ನನ್ನ ಮಗನ ಖಾಲಿ ಟೈಮ್ದಾಗ ಮ್ಯಾಗ ಇರ್ತೀನಿ ಅಂತಾನ. ಈಗ ಹೋಗಪ್ಪ ಅಂದ್ರೆ ನಾನು ಹಿಂದೆ ಬೆನ್ನತ್ ನಿಂತಾನ. ಅವ್ರ ಮಾಮಿ ಲಕ್ಷ್ಮಿ ಆಳ್ ನೋಡ್ರಿ, ಲಕ್ಷ್ಮಿ ಕೂಡ ಬಾಲ ಬಡಿತಾನ. ಇಲ್ಲಿ ತಗೋ, ಇಲ್ಲಿ ತಗೋ, ಸ್ವಲ್ಪ ತಗೋ, ಅಲ್ಲ ಅನ್ಬೇಡ, ಏ ಸ್ವಲ್ಪ ತಗೋ. ಏನ್ರ ಕೊಡೋರಂಗ ಕೊಳತಾವ ಒಲ್ಲ ಅನ್ನೋರಂಗ. ಆ ಇವೆಲ್ಲ ನಮ್ಮವ್ವ ನೋಡ್ರಿ ಟಿಜರಿ, ನಾವು ತವ್ರ ಮನೆಗೆ ಕೊಟ್ಟಿವಿ. ಇವು ನಮ್ಮ ಅಕ್ಕನ್ರಿ, ಇವು ಸೋನಾಲಿದು ಇವೆಲ್ಲ. ಆಕೆ ಫರ್ನಿಚರ್ ಮಾಡ್ಕೊಂಡಾಳ್ರಿ ಹೊಸ ಮನ್ಯಾಗ. ಅದಕ್ಕೆ ಏನೈತಿ, ಇವರೆಲ್ಲ ರಿಟರ್ನ್ ಇವ್ರ ಮನೆಗೆ ವಾಪಸ್ ಕಳ್ಸಿ ನೋಡ್ರಿ. ಅದು ಮೇಕಪ್ ಏನ ಡ್ರೆಸ್ಸಿಂಗ್ ಟೇಬಲ ಸೋನಾಲಿದು, ಇದು ಕಪಾಟ ನೋಡ್ರಿ. ಇವ್ರಿಗೆ ಅತ್ತೆ ಸೊಸಿಗಳು ಏನು ಚಿಂತೆನೇ ಇಲ್ಲ, ಹೌದಿಲ್ರಿ?
ಏನ್ ಮಾಡೋದು ಚಿಂತೆ ತಗೊಂಡು?
ಮತ್ತ
ನೀವು ಮಾಡ್ಬೇಡ್ರಿ, ನಾವು ಭೀ ಮಾಡಲ್ಲ.
ಈ ಅಜ್ಜಿಯರ್ ನೋಡ್ರಿ, ಇವ್ರಿಗೆ ಪರಿಚಯ ಇದ್ದಾರತ್ತ ಇಲ್ಲಿ ಬಂದು ಕೂತಾರ. ಅವ್ರ ಏನೋ ಸ್ಟೋರಿ ಹೇಳಕತ್ತಾರ, ಎಂತ ಚಂದ ಐತಿ. ಅದಕ್ಕೆ ಕೇಳಿದ್ರಾಯ್ತು, ಶೂಟಿಂಗ್ ಮಾಡಿದ್ರಾಯ್ತು ಅಂತೇಳಿ ಮೊಬೈಲ್ ತೊಗೊಂಡ್ ಕೂತಿದ್ರಿ ಸ್ನೇಹ ಮ್ಯಾಗ. ಮೊಬೈಲ್ ತೊಗೊಂಬರವ, ಅಜ್ಜಿ ಸ್ಟೋರಿ ಕೇಳಮ್ಮು ಅಂತೇಳಿ. ಹೇಳ್ರಿ ಅಜ್ಜಿ.
ಇದು ರೇಷನ್ ಏನಾಯ್ತು?
ಒಂದು ಅಕ್ಕಿ ಗೋಧಿ.
ಏನು? ಯಾನ್ ಮಣ್ಣ ಹಾಕ ಅನ್ಸಬಲ್ಲ ಕೊಡಲ್ಲ ಏನು.
ಅವನಿಗೆ ಕೊಡು ಅನ್ಬೇಕು, ನಮ್ದು ಇದು ಬಂದ್ ಬೀಳ್ತದ ತನ್ಬೇಕಲ್ಲ.
ಅವ ಆತನ ಮಾಹಿತಿ नाही मला काय मग इथं सांगू नका, वरती जावा, वरती जावा ते आता.
ಮೋದಿಲ सांगू का ವಿಚಾರಾಯ್ತು. ಮೋದಿನ ಆ ಮೋದಿ ನಂಗೆ ರೊಕ್ಕ ಕೊಡ್ಲಾಕತ್ತಾನ, ನೀ ಯಾಕೆ ರೇಷನ್ ಕೊಡಲ್ಲ ಅನ್ಬೇಕು ಅವನಿಗೆ.
ಹೋಗೋಣ ನೋಡ್ರಿ ಎಲ್ಲರೂ. ಓ ಅಜ್ಜಿ, ಇಲ್ಲಿ ನೋಡ್ರಿ, ಇಲ್ಲಿ ನಾ ಶೂಟಿಂಗ್ ನಡ್ದದ ನಂದು. ನೀವೆಲ್ಲ ಕಡೆ ಬರ್ತೀರಿ, ಸದ್ಯಕ್ಕೆ ಮೊಬೈಲ್ದಾಗ ಬಿಡ್ತೀನ ಎಲ್ಲರಿ. ನೀವು ಆಗಲೇ ಹೇಳೋದಿರ, ನಿಮ್ಮ ಸಣ್ಣವರಿದ್ದ ನೀವು ಏನೇನು ಮಾಡ್ತಿದ್ರಿ, ಈಗಿನ ಜೀವನ ಹೆಂಗದ, ಅವಾಗಿಂದ ಹೆಂಗದ, ನಂಗೆ ಹೇಳ್ರಿ ಹೇಳ್ರಿ.
ಹೇಳಿ ನೀವು ಪೈಲ ಏನೇನು ಅಂತೀರಿ ಎಲ್ಲ ಇನ್ನ ಈಗ.
ಏನೇನು ಮಾಡ್ತಿದ್ರಿ, ಏನೇನಿಲ್ಲ,
ತವರ ಮನೆಗೂ ಹ್ಯಾಂಗಿತ್ತು, ಗಂಡ ಮನೆಗೂ ಹ್ಯಾಂಗಿತ್ತು?
ತವ್ರ ಮನೆ ಎಲ್ಲ ಇತ್ತು ಚಂದ, ಏನ್ ಮಾಡೋದು ಹೇಳ್ರಿ.
ನೀವು ಏನು ಮಾಡ್ತಿದ್ರಿ ನಮ್ಮ ಸಣ್ಣ ವಯಸ್ಸಾಗ ಇದ್ದಾಗ?
ತವ್ರ ಮನೆದು ಭಾಳ ಚಂದ ಇತ್ತು ನಂದೆಲ್ಲ.
ಏನೇನು ಮಾಡ್ತಿದ್ರಿ?
ನೋಡ್ರಿ, ಮುಂಜಾನೆ ಎದ್ದು ಹಾಲು ಹೊರಿ ಹಾಕೋದು, ಮೊಸರು ಹೊರಿ ಹಾಕೋದು, ಸ್ಟೇಷನ್ಗೆ ಹೋಗಿ ಬಾಜಿ ಮಾರ್ಕೊಂಡು ಬರೋದು, ಎಲ್ಲರೂ ರೊಕ್ಕ ತಂದು ನಮ್ಮ ಅವ್ನ ಕೈಯಾಗ ಕೊಡೋದು, ಮನೆ ನಡ್ಸ್ಲಿಕ್ಕೆ.
ಹಾಂ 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 ಹಾಂ.
ಮನ್ಯಾಗ ನಾವು 18 ಮಂದಿ ಇದ್ದೆವು.
18 ಮಂದಿ ಇದ್ದಿರಿ. ಮತ್ತೆ ಹೆಂಗಿತ್ರಿ ಅವಾಗಿಂದ ಎಲ್ಲ ಕಾಲ್ಮಾನ?
ಅವರೇ ಎಲ್ಲ ಅವರಿಗೆ. ಮತ್ತು ನಾವೆಲ್ಲ ಮುಂದೆ ದೊಡ್ಡವರಾದೆವು, ಗಂಡ ಮಾಡಿ ಕೊಟ್ಟರು ಬರತನ ಇಲ್ಲಿ ಭಿಕ್ಷೆ ಬೇಡದು ಮಂದಿ ನಡ್ರಿ.
ಅದೇ ಅದೇ. ಈ ಸಣ್ಣವ್ರಿದ್ದಾಗಿಂದ ಹೇಳ್ರಿ, ಈಗ ಮದ್ವಿದ ಆಮೇಲೆ ಬರಮಂತಿ. ನೀವಿನ್ನ ಸಣ್ಣವ್ರಿದ್ರಿ, ಈಗ ಅದ್ರದ್ದ ಹೇಳ್ರಿ.
ನಾ ಚೌತಿ ತನ ಸಾಲಿ ಕಲ್ತೀನಿ ನೋಡ್ರಿ.
ನಾಲ್ಕನೇತೆ.
ಚೌತಿ ಪಾಸಾಗನ ಆಯ್ತು ನಮ್ಮ ಅವ್ವಂದು ಸಾಲಿ.
ನಿಮ್ಮ ಅವ್ವ ಅಪ್ಪಗೆ ಎಷ್ಟು ಮಂದಿ ಮಕ್ಕಳು ರೀ ಅವಾಗ? ನಿಮ್ಮ ಅವ್ವ ಅಪ್ಪಗೆ ಎಷ್ಟು ಮಂದಿ ಮಕ್ಕಳು?
ನಾವು 4 ಮಂದಿ ಹೆಣ್ಮಕ್ಳು, ಇಬ್ರು ಗಂಡಸು ಮಕ್ಕಳು.
ನಾಲ್ಕು ಮಂದಿ ಹೆಣ್ಮಕ್ಳು, ಆರು ಮಂದಿ, ಆರು ಮಂದಿ ಮಕ್ಕಳು.
ಹ್ಞೂ.
ಅಜ್ಜ ಅಜ್ಜಿಗೆ ನಿಮ್ಮದು ಅವ್ವ ಅಪ್ಪಗ?
ಒಬ್ಬ ನಮ್ಮ ಅಣ್ಣ ಸಣ್ಣವ ಮಾಸ್ತರಿದ್ದ, ದೊಡ್ಡವ ಒಕ್ಕಲ್ತನ ಮಾಡ್ತಿದ್ದ.
ಹಾಂ ಹಾಂ
ನಾವು ಒಬ್ಬಾಕಿ, ನಾವು ಅವರು ಮೂರು ಇಬ್ಬರು ಸಾಲಿ ಕಲ್ತಿಲ್ಲ.
ಹಾಂ
ನಾವು ಒಬ್ಬಾಕಿ ತೀಸರ ನಂಬರ್ ನಾ ಸಾಲಿ ಕಲ್ತ, ಚೌಥ ನಂಬರ್ದಾಗ ಒಬ್ಬಾಕಿ ಸಾಲಿ ಕಲ್ತ.
ಹಾಂ. ಆವಾಗಿನ ಕಾಲದಾಗ ನಾಲ್ಕನೇತೆ ಸಾಲೆ ಅಂದ್ರೆ ಒಂದು ಡಿಗ್ರಿ ಮಾಡ್ದಂಗ.
ನಮ್ಗೆ BA BCom ಪುಸ್ತಕ ಓದಲು ಬರ್ತದೆ, ಈಗ ಏನೂ ಬರಲ್ಲ ಮಂದಿಗೆ.
ಹೌದಲ್ರಿ? ಆವಾಗಿನ ಸಾಲ ಹೆಂಗೆ ಭಾಳ ಚಲೋ ಐತಂದ್ರಿ.
ಹ್ಞೂ
ಏನ ಕನ್ನಡ ಇಂಗ್ಲೀಷ್ ಬರ್ತದ.
ಹ್ಞೂ ಆಯ್ತು. ಸಣ್ಣಕಿ ನಮ್ಮ ತಂಗಿ ಒಬ್ಬಾಕಿ ಇಲ್ಲೇ ಕೊಟ್ಟದ.
ಹಾಂ
ಮತ್ತು ನನಗಿಂಥವು ಸಿಕ್ಕವು ಬಾ ಬಿಕಾರಿ ಬೋಡೆ ಅಂತ ಹೇಳಿ ಅವ್ರಿಬ್ರಿಗೆ ಇಲ್ಲಿ ಗಂಡ ಮನೆಗೆ ಬರ್ರ, ಮಂದಿ ಮನೆಗೆ ಒಗ್ಗರಣೆ ಬಾಂಡ್ಯಕ್ಕೆ ಹೋಗೋದು ದಿನ 3 ಸಲ.
ಹಾಂ ಹಾಂ
ಅವ್ರಿಟ್ಟು ಚಹಾ ಕೊಡ್ತಿದ್ಲ, ಮುನ್ಸಿಪಾಲ್ಟಿ ಗಾಡಿ ಹಿಡ್ಕೊಂಡು ಹೋಗೋದು. ಹಿಂಗೆ ಚಕ್ಕರ್ ಬರೋದು, ಮತ್ತೆ ಏನು ಮಾಡೋದು?
ಹಾಂ.
ಉಳ್ಳಕ್ಕಿದ್ರೆ ಅಲ್ಲ, ಉಳ್ಳಕ್ಕಿದ್ರೆ ಅಲ್ಲ, ದಿನ 4 ಮನೆ ಬಾಂಡೆ ಒಗ್ಗರಣೆ, ಬಾಳಿ ಎಷ್ಟು ಚೌಕೆಲ್ಲ ತಿರ್ಗಾಡೋದು.
ಆಟ ಹೈರಾಣ ಆಗ್ಯದ್ರಿ ಗಂಡು ಮನೆ ನಿಮ್ಗೆ. ಹ್ಞೂ.
ಹಂಗೆ ಆಗಬೇಡ, ಹಂಗೆ ಆಗಬೇಡ, ಎಲ್ಲ ಕಡೆ ಹೋಗ್ತದ ಅದು.
<laughs> ಅವ್ರ ಕಷ್ಟ ಸುಖ ಹೇಳ್ತಾರ.
ಅವ್ರು ಭೀ
ಈಗ ಯಾರು ಅವ್ರಿಗೆ ಹಿಡಿಯರಾರ? ಮುತ್ತನೆ ಹೋಗ್ಯಾರ, ಎಲ್ಲ ಹೋಗ್ಯಾರ, ಅದೇನು ಮಾಡೋದದ?
ಅಟ್ಟೆಲ್ಲ ಮಾಡಿ ನಮ್ಮಿಬ್ಬರು ತಂಗಿದರಿಗೆ ಕದ್ದಲೆ ವರ ನೋಡೋದು ಮನೆಯವ್ರಿಗೆ ಫೋನ್ ಇಲ್ಲಿ.
ಹಾಂ.
ನನಗೆ ಇಂಥದ್ದು ನಮ್ಮ ಅವ್ವ ನಮ್ಮ ಅಪ್ಪ ಫೋನ್ ಇಲ್ಲ ಕೊಟ್ಟು ಕೂತಾರ.
ಹ್ಞೂ. ತಂಗಿದಾರೆ ಚಲೋ ಅಲ್ಲಿ ಅಂತೇಳಿ.
ತಂಗಿದಾರ ಚಲೋ ಅಲ್ಲಿ ಒಬ್ಬಾಕಿ ಸಾತ್ವಿ ಕಲ್ತು, ಒಬ್ಬಾಕಿ ಏನೂ ರೇಷ ಹೊಡಿತಿದ್ದಿಲ್ಲ.
ಅದೇ ಅದೇ.
ಆಕಿ ಗಂಡ ಮಾಸ್ತರನ.
ಹಾಂ, ಮಾಡಿದ್ರಿ ನಿಮ್ಮ ಕೈಲಿ?
ಇಬ್ಬರಿಗೆ ಅವ್ರಿಗೆ ವರ ನೋಡಿ ಬಾಂಡೆ ತಿಕ್ಲಿಕ್ಕೆ ಹೋದ ಹೇಳಿ ಅವ್ರಿಗೆ ಗೌಡ್ಗ ಹೋಗಿ ಪೋರಿಗಳು ತೋರ್ಸ್ಕೊಂಡ್ ಬರ್ತೀನಿ ನಾ.
ಹಾಂ, ನೋಡ್ರಿ, ಆದ್ರೆ ತವ್ರ ಮನೆ ಸುಖ ಐತಿ ನಿಮ್ಗೆ.
ಇಟ್ಟು ಚಾಲಕ್ ಮಾಡ. ತವ್ರ ಮನ್ಯಾಗ ಏನು ಟೆಮ್ಮಿ, ನಮ್ಮ ಅಣ್ಣ ಮಾಸ್ತರಿದ್ದ.
ಈಗ ನೀವು ಆವಾಗಿಂದಕ್ಕ ಈಗಿಂದಕ್ಕ ದಿನಮಾನ ಹೆಂಗದವ್ರಿ?
ಹಾಂ.
ಆವಾಗಿಂದ ಕಾಲಕ್ಕ ಈಗಿನ ಕಾಲಕ್ಕೆ ಏನ್ ವ್ಯತ್ಯಾಸ ಅದ?
ಇಂಜಿನಿಯರ್.
ಈಗಿನ ಜವಾನಿ ನಿಮ್ದು ಜವಾನಿದೊಳಗೆ ಏನ್ ಫರಕ್ ಅದ?
ಈಗ
ಈಗಿನ ಚಲೋ ಅಂತೀರೇನ್ ಅವಾಗಿನ ಚಲೋ ಅಂತೀರಿ?
ಅಯ್ಯೋ, ಅವಾಗೆಲ್ಲ ಉಂಡು ತಿಂದು ಭಾಳ ಚಲೋ ಇತ್ತವಿ. ಏನ್ ಮಾಡಿದ್ರಿ, ಏನ್ ಮಾಡೋದಿಲ್ಲ.
ಅವಾಗಿಂದ ಚಂದ ಅಂತೀರಲ್ಲ?
ಭಾಳ ಚಲೋ. ಊರ್ ಬಡ್ಡೆಗೆ ನಮ್ಮ ತೋಟ, ಮನೆಗೆ ಎಂಟು ಎಮ್ಮೆ ಹೈನ, ಎಲ್ಲ ಹೊಲ್ದಾಗ ಇದು ಬೆಳೆ ಬೆಳಿತಿತ್ಲ. ಜಂಗೋಲ್ ಇಲ್ಲೇ ಯಾರು ಬಾಯ ತುತ್ತಾಕೋತಿದ್ಲ, ಚಪಾತಿ ಉಣ್ತಿದ್ಲ, ನಾ ಬರೀ ರೊಟ್ಟಿನೇ ಉಣೋದಿಲ್ಲ.
ಈಗೆಲ್ಲ ಏನ್ರಿ ತಿಂಗ್ಳಿಗೆ ಬರೋದ 15 ದಿನಕ್ಕೆ ಬರಂಗ ಔಷಧ ಹೊಡಿತಾರ.
ಭಾಳ ಚಲೋ ಐತಿ ನೋಡ್ರಿ ಅವ್ವ ನಮ್ದು ಅಲ್ಲಿ ತವ್ರ ಮನ್ಯಾಗ. ಈಗ ಏನೂ ಇಲ್ಲ ಇಲ್ಲಿ. ಸುಮ್ಮ ಇಲ್ಲಿ ಬರೋಣ ತೀರಾ ಎಲ್ಲ ಹುಚ್ಚ ಹಿಡೀತು ನಮ್ಗೆ.
80 ವಯ ಆಯ್ತು.
ಹಾಂ.
80 ಆಯ್ತು.
ಅಜ್ಜಿ ವಯಸ್ಸ್ರಿ 80 ವಯಸ್ಸು ಅಂತ ನೋಡ್ರಿ, ಇನ್ನ ಹೆಂಗದಾರ ಜವಾರಿ ಮಂದಿ ಇವ್ರು.
ಚಾಲು ಅದ ಈಗ 80.
ಹಾಂ.
80 ಅಂದ್ರೆ 80 ವರ್ಷ ರೀ.
75 ಮ್ಯಾಲೆ ಆಗ್ಯದ, 76 ಅಂದ್ರೆ ಈಗ 80 ಸನಿ ಬಂದದ.
ಏನ?
ಒಂದೆರಡು ಇಟ್ಟೆ.
ಆಯ್ತು ಆಡ್ರಿ, ಇನ್ನ ನೀವು 100 ವರ್ಷ ಹೋಗ್ತೀರಿ, ಇನ್ನ 10 ವರ್ಷ ಜಪ್ಪನಲ್ಲಿ ನೀವು.
ನಾ ಯಾನ್ ನೋಡ್ರಿ, ತಲೆ ನುಸಲ್ಲ, BP ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ನಾವೇನು ತಿನ್ನೋದೇ ಇಲ್ಲ ಮಣ್ಣು, ಬರೇ ರೊಟ್ಟಿನೇ ಉಣ್ತಾರೆ.
ರೊಟ್ಟಿ ಪಲ್ಯನೇ ಉಣ್ತೀರಿ.
ಅದ್ರಾಗ ನೋಡ್ರಿ, ಎಲ್ಲ ಮನೆ ಮನೆ ದಂಧೆ ಮಾಡೋದು, ತಿರುಗಾಡೋದು ಭಾಳ ಎಲ್ಲ. ಸ್ಟೇಷನ್ಗೆ ಹೋಗಿ ದಿನ ಕಾಯಿಪಲ್ಲೆ ಮಾರಿ ಬರೋದು, ಊರಾಗ ಎಲ್ಲ ಬಸ್ತರ ಹಾಕೋದು, ಮತ್ತು ಚಂಜಿ ಮಾಡೋದು ತೋಟ, ಊರ ಬಡ್ಡೆಗೆ ತೋಟ, ಹಂಗೆ ಮನೆ ತೋಟ ಎಲ್ಲ ಬಾಜಿ ಪಾಲ ಮಾಡಿ ಸೂಡು ಕಟ್ಟಿ ತೊಳೆದು ತಂದಿಡೋದು, ಬುಟ್ಟಿ ಕೈ ಹಚ್ಬಾರ್ದು, ಮುಂಜಾನೆ ವ್ಯಾಪಾರ ಆಗಲ್ಲ.
ಶರೀರ ಭಾಳ ದಂಡಸಿರಿ.
ಇಷ್ಟೆಲ್ಲ ಚೌತಿನೇ ಕಲ್ತಿದ್ರ. ಎಲ್ಲ ಲೆಕ್ಕ ಪಟ್ಟಿ ರೊಕ್ಕ ಎಲ್ಲ ಥರ ಬರೋದೆಲ್ಲ ನಾನೇ. ನಮ್ಮ ಅವ್ವ ಇಲ್ಲ, ನಮ್ಮ ಅಣ್ಣ ಒಬ್ಬ ಮಾಸ್ತರ್ ಇದ್ದ, ಅವ ಪರೂರಿಗಿದ್ದ, ಅವ ಏನೂ ಮಾಡ್ತಿದ್ದಿಲ್ಲ. ದೊಡ್ಡ ಅಣ್ಣರೇ ದನ ಕಾಯೋದು ಮನ್ಯಾಗ. ಅವನಿಗೆ 16 ಮಕ್ಕಳು.
ನಿಮ್ಮ ಅಣ್ಣಗ್ರಿ?
ನಮ್ಮ ಅಣ್ಣ ಪೈಲ್ವಾನಿದ್ದ, 16 ಮಕ್ಕಳು ಮನ್ಯಾಗ.
ಅಯ್ಯವ್ವ.
ನಮ್ಮವ್ವ, ಅಪ್ಪ, ಮತ್ತು ದೊಡ್ಡವನ ಹೆಂಡ್ತಿ, ಮತ್ತು ಸಣ್ಣವನ ಹೆಂಡ್ತಿ, ನಾವು ನಾಲ್ಕು ಮಂದಿ ಅಕ್ಕ ತಂಗಿಯರು, ಇಷ್ಟು ಮಂದಿ ಮನ್ಯಾಗ.
ಇಲ್ಲ, ಅಣ್ಣಗ್ 16 ಮಕ್ಕಳು ಅಂದ್ರ ಯಾನ್ರಿ, ಎಲ್ಲ ಅವ್ರನ್ನೆಲ್ಲ ದಂಡಿಗೆ ಹಚ್ಚಾರ?
ಅವು ಐದಾರು ಏಳು ಸತ್ತಾವ. ಈಗ ಏಳು ಮಂದಿ ಎಂಟು ಮಂದಿ ಯಾರು ಅವ್ರು?
ಆರಲ್ರಿ?
ಆರು ಮಂದಿ ಅಣ್ಣ ತಮ್ಮರ, ಇಬ್ರು ಅಕ್ಕ ತಂಗಿಯರು.
ಅವಾಗೆಲ್ಲ ಮಕ್ಕಳನ್ನೇ ಭಾಳ ಹಡಿತಿದ್ರಿ.
ಎಲ್ಲರೂ ಮತ್ತು ಯಾರಿಗೆ ಒಬ್ರಿಗೆ ಸಾಲಿ ಕಲ್ಸಿಲ್ಲ ಅವ್ರು ಎಲ್ಲರೂ ಚಲೋ ಅವ್ರು ನೋಡ್ರಿ. ಮಕ್ಳು ಒಂದು ಅಡಿಕೆ ಹೋಗ್ತೀನಲ್ಲ ನಮ್ಮ ಅಣ್ಣನ. ನಮ್ಮ ಅಣ್ಣ ಭೀ ಹಂಗೆ ಇದ್ದ, ಪೈಲ್ವಾನ್ ಇದ್ದ, ಕುಸ್ತಿ ಆಡ್ತಿದ್ದ. ಅವ್ರು ಯಾರು ಹಿಂಗೆ ನಮ್ಮ ಮನ್ಯಾಗ ಒಂದು ಅಡಿಕೆ ಹೋಗ್ತೀನದೇ ಗೊತ್ತು. ಇಲ್ಲಿ ಬರ್ತಾ ನೀವೆಲ್ಲ ನೋಡಿ ಸುಡ್ಗಾಡಿಕೆ, ಬರೀ ದಾರು ಕುಡಿಯೋದು, ಜೂಗಾರ ಆಡೋದು. ಅವ್ರಿಗೆ ಅಂದ್ರೆ ಗೊತ್ತಿಲ್ಲ, ಎಲ್ಲಿರ್ತಾರೋ ಏನೋ ಗೊತ್ತಿಲ್ಲ ಅವ್ರಿಗೆ.
ನೋಡ್ರಿ.
ಚಂದ.
ಮುತ್ತೆ ಹೋಗಿ ಎಷ್ಟು ವರ್ಷ ಐತ್ರಿ? ಮುತ್ತೆ ಹೋಗಿ, ಮುತ್ತೆ ನಿಮ್ದು?
ಹೋಗಿ ಏನಾರೇ ಜವಳ ಜವಳ 20-25 ವರ್ಷ ಆಯ್ತು.
25 ವರ್ಷ ಐತ್ರಿ. ಈ ನಿಮ್ದೆಲ್ಲ ಹೆಂಗ್ ನಡ್ದದ ಬಸ್ತಾನಿ?
ಆ ಕಡೆ ಎಲ್ಲ ಸ್ವಚ್ಛ ಮಾಡು.
ಏನೂ ಇಲ್ಲ ನೋಡ್ರಿ. ಇಲ್ಲ ಏನು. ನಮ್ಗೆ ಇದೇ ಠೀಕ್ ಆಗ್ಯದ ಹಂಗಾರೆ. ನಾ ಅಲ್ಲಿದ್ದಂಗೆ ಇಲ್ಲಿದ್ದಂಗೆ ಏನು ನಂಗೆ ಫರಕ್ ಇಲ್ಲ. ಅಲ್ಲಿಟ್ಟು ಮದುವೆ ಆಗಿತ್ಲ, ಇಲ್ಲಿಟ್ಟು ಮದುವೆ ಆಗ್ಯದ.
ಅಟ್ಟೆ.
ಅವ್ರಿಗೆ ಏನೂ ಗೊತ್ತಿಲ್ಲ. ನಮ್ಗೆ ಬರೋಣ ಉಳು ಕೊಡೋದು, ಅವ್ರು ಹೋದ್ರೆ ಹೋಗ್ತಾರೆ, ಇದ್ರೆ ಇರ್ತಾರೆ, ನಡಿ. ಬಂದ್ರೆ ಎಲ್ಲಾರು ಅಲ್ಲೇ ರಸ್ತೆ ಬಿದ್ದು ಮುಂಜಾನೆ ಬರ್ತಾರೆ ಮನೆಗೆ. ಟೆನ್ಷನ್ ಇಲ್ಲ.
ಅಜ್ಜಿ ನೋಡ್ರಿ, ಎಷ್ಟ್ ಗಟ್ಟಿ ಅದಾರ, 80 ವರ್ಷ ಆಗ್ಯಾವತ್ತ. ನಿಮ್ಗ್ರಿ ಅಂಟಿಯರ?
ನಮ್ಮ ಕಾಕಂಡ ಎಲ್ಲ ಹೊಡೈತಿರೇನು?
ಮಾಡ್ತಂಬ್ರ ಚಲೋ ಅಂದ್ರೆ ಇವ್ರು ಹಿಂಗ್ ಮಾಡ್ತಾರೆ.
ಹಿಂಗ್ ಮಾಡ್ತಾರ ನೋಡ್ರಿ. ಅವ್ರಿಗೆ ಕಾಕಾಗ ಹಂಚಿಸ್ಕೊತಾರ. ಕೆಟ್ಟ ಬೆರಿಕಾರಿ ಇವ್ರಿಗೆ, ಭಾಳ ಬೆರಿಕಾರಿ ಇವ್ರ ಆಂಟಿ.
ನನ್ಗೆಲ್ಲ ಕೂನದ್ರಿ ಅವ್ರದ್ದು ನಮ್ದು ಮನಿ ಅಲ್ಲೇ ಐತಿ ಕುಂಬಾರ.
ಕಣ್ಣಿ ನೋಡಕ್ ಸಂಬಂಧ ಗಣಸರ್ ಭಾಳ ಬೆರಿಕದಾರ, ಕಾಕಾಗ ಹಂಚಿಸ್ಕೊತಾರ ನೋಡ್ರಿ.
ಕುಂಬಾರ ಒಟ್ರದಾಗ ಐತೆ ನೋಡ್ರಿ. ಇವ್ರದ್ದು ಪತ್ತೆ ಆಡೋ ಜಾಗ ಇತ್ತು. ದಿನ ನನ್ನ ಗಂಡದಲ್ಲಿ ಕರ್ಲಿಕ್ಕೆ ಹೋಗ್ಬೇಕು ನಾ.
ಹಾ, ಬರ್ರಿ ಮಾ, ಮನಿಗ್ ಬಾ ಅಂದು.
ಮನಿಗೆ ಹೆಂಗ ಕೂಳಿಗ್ ಬಾ, ಮತ್ತೆ ರಾತ್ರಿ ಬಂದು ಮತ್ತೆ ಒದ್ರಾಗ ಕುಡ್ದು ಬಂದು ಒದ್ರಾಡ್ಕೊತ ಕೂತಾರೆ. ಆ ಮನೆಯವ್ರೆಲ್ಲ ಹೇಳ್ಬೇಕು, ನಾಲ್ಕು ಮಂದಿ ನೆಗಡಿ ಮಕ್ಕಳೆಲ್ಲ.
ನೋಡ್ರಿ, ಏನ್ ಮಾಡ್ತೀರಿ?
ಪಟ್ನೆ ಉಂಡು ಹೋಗಿ ಎಲ್ಲಾರು ಯಾಕೆ ಹೋಗಲ್ಲ?
ಒಂದ್ ಏಟ್ ಕೊಡೋದು ಅಲ್ಲಿ.
ನೋಡಿತೀರಿ, ಅದೆಲ್ಲ ನಮ್ಮ ತವ್ರ ಮನೆಗೆ ಇದ್ದಿದ್ದಿಲ್ಲ.
ಹಂಗ ಹಂಗ ಹೆಂಗ್ ನಿಮ್ಮ ಅಂತಾರ ಏನಂತಾರ? ಗಂಡೇರಿ ಬೈದ್ರ ಮಾಡಿದ್ರ ಐ ಬೈಬೇಕೇನು, ಹೆಣ್ಮಕ್ಳು ದಕ್ಕಿಸ್ಕೊಂಡು ಹೋಗ್ಬೇಕು ನಿಮ್ಮ ಅಂತಾರೆ ಅಂತೀರಿ ಒಳ್ಳಿ.
ಈಗ ಗಂಡರಿಗೆ ಹೊಡೆಯೋದು.
ಹಂಗೇನ ಅದ?
ಯಾನು ಸುಳ್ಳು.
ಹಂಗ ಯಾರೊಬ್ರು ಮಾಡಿರಿ, ನಾಳೆ ನ್ಯಾಯ ಬಗೆಹರ್ಸಕ್ ನಿಮ್ಮ ಅಂತಾರ ಹೋಗಿರಿ. ಆಯ್ ಗಂಡು ಹೊಡಿಬೇಕೇನು, ಇದ್ರ ಉತ್ತರ ಕೊಡ್ಬೇಕೇನು ಅಂತಾರೇನಿಲ್ಲ ಹೇಳ್ರಿ.
ಇದೆಲ್ಲ ಕೇಳಿ ಅವ್ರು ಹಂಗೆ ಮಾಡ್ಲಿಕತ್ತಾರ ಹೇಳಿ ಅಣ್ತಂಬ್ರೆಲ್ಲ ಹೊರಗೆ ಹಾಕ್ತಾರೆ ನಾವು ಇಬ್ರಿಗೆ.
ಹಂಗ ಆತದ್ರಿ ಅದು ಮತ್ತ.
ಹೊರಗೆ ಹಾಕನೆ ನಾವು ಹನುಮನಗರದಾಗ ಒಂದು ಕೋಲಿ ಬಾಡಿಗೆ ತಿಂಗ್ಳಿಗೆ 20 ರೂಪಾಯಿ. ನಾ ಗೊಂಗಡೆಗಳು ಮನೆಗೆ ಅಡಿಗೆಗೆ ಹೋಗ್ತಿದ್ದೆ. ಅವ ಯಾನು ಎಲ್ಲಿ ಹೋಗಳಕ ಬರಳಕ ಯಾರು ಸುಡ್ಗಾಡ್ಯಾಕ ಮಾಡಕ ಅವ ಮನೆಗೆ ಬರೋದಿಲ್ಲ.
ಒಟ್ ಗಂಡಿದ್ರು ಜವಾಬ್ದಾರಿ ಇದ್ದಿಲ್ಲ.
ಯಾನು ಗೊತ್ತಿಲ್ಲ.
ತರದು ಮಾಡೋದು ಸೀರಿ ಕುಬಸ.
ಯಾನು ಏ ಸೀರೆ ಕುಬ್ಸಾಗ ಭಾಳ ದೂರ ಹೋಯ್ತದು. ನೀ ಹರ್ಕೊಂಡು ಉಟ್ಕೊ, ನೀ ಬದ್ಲೇನೆ ಹೋಗು, ನಮ್ಗೇನು ಗೊತ್ತಿಲ್ಲ.
ನೋಡ್ರಿ ಮತ್ತ.
ಏನ್ ಮಾಡ್ತೀರಿ?
ಒಂದೊಂದ್ ಹಣೆ ಬರ್ಕೆ ಎಂತ ಗಂಡು ಬೀಳ್ತಾವಲ್ರಿ ಗಂಡೇರು.
ನಮ್ದು ಹಣಿ ಬರ್ ಚಲೋ ಇಲ್ಲ, ಅವ್ರಿಗೇನೋ ಈಗೆಲ್ಲ ಮನಾರ್ ಸುಖ ಅದು. ಈಗ ನಮ್ಮ ಸಣ್ಣ ವೈದನ್ ಚಲೋ ಇದ್ದ ಅವ, ಇವ್ನಿಗೆ ಬರ್ದಾನೆ ವ್ಯಾಪಾರ ಬರ್ತಿತ್ತು. ರೊಕ್ಕ ಬರ್ದನ್ ತರ್ಕತ್ತೆ ಒಯ್ದು ಇಲ್ಲ ಅಡಿಗೆ ಬರೋದು, ಕುಡದೆ ಬರೋದು. ಅವ ಸಣ್ಣವನಿಗೆ ಕಲ್ಸಿದ್ರು ಎಷ್ಟು 10 ರೂಪಾಯಿ ಮೇಲೆ ದಂಧಿ ಕಲ್ತ ಇಂಥವು ನಾಲ್ಕು ಬಿಲ್ಡಿಂಗ್ ಕಟ್ಟನ ಈಗ ಅವ ಅವ್ರ ಮಗ.
ಹಾ, ಮತ್ತ ಅದೇ ಐತ್ರಿ ಈಗ.
ಆಕ್ಸಿಡೆಂಟ್ ಆಗಿ ಸತ್ತವ್ರಪ್ಪ, ಗಳಿಸಿಟ್ಟದ್ ರೊಕ್ಕ ಇತ್ತಲ್ಲ ಬಂಗ್ ಎಲ್ಲರಿಗೆ ಮೈ ಮೇಲೆ 15 15 ತೊಲಿ ಬಂಗಾರ.
ಯಾರೀಗ?
ನಮ್ಗೆ ನಮ್ಮ ಸಣ್ಣ ಮೈದಾನ ದೊಡ್ಡ ಮಾದಲ್ಲ, ನಾಲ್ಕು ಮಂದಿ ಅಂತಂಬ್ರಿ ಇವರು.
ಹಾ, ಮುತ್ತೆಂದು.
ಮೂರ್ ಮಂದಿ ಹಿಂಗಿದ್ರು, ಸಣ್ಣ ಒಬ್ಬನೇ ಚಲೋ ಇದ್ದ.
ಚಾಣೆ ಇದ್ರು.
ಅವ ಒಬ್ಬನೇ, ಅವನೇ ಪೈಲ ಸತ್ತ ಆಕ್ಸಿಡೆಂಟ್ ಆಗಿ.
ಅಯ್ಯ.
ಕೇಳ್ತೀರಿ, ಈಗ ಚಲೋ ಇದ್ದವ್ರಿಗೆ ದೇವ್ರು ಇಡಲ್ಲ. ಇಲ್ಲಿ ಯಾರು ಚಲೋ ಇರ್ತಾರ ದೇವ್ರಿಗೂ ಅವನೇ ಬೇಕಾಗ್ತದೆ.
ಹಾ, ಅದ ಹಂಗೆ ಐತ್ ನೋಡ್ರಿ ಸದ್ಯಕ್ಕ.
ಉಳ್ಳಾಡ್ಲತ್ತ ನಾವು ಎಲ್ಲ ಮನಾರ್ ಕತಿ ಆಗ್ಯದ್ರಿ ಪ. ಈಗ ನೀವಂತ ಕೂತಿದ್ ನೋಡ್ರಿ, ಅವ ಸತ್ 25 ವರ್ಷ ಐತಿ, ನೀವಂತ ಯಾರು ಗೋಜಿಲ್ಲ.
ಇದ್ದಾಗೆ ತ್ರಾಸಿತ್ತು ಮುತ್ತೆ ಇದ್ದಾಗೆ.
ಹಾಂ.
ಮುತ್ತೆ ಇದ್ದಾಗೆ ತ್ರಾಸಿತ್ತು ನಿಮಗ.
ತ್ರಾಸ ಎಂಥ ತ್ರಾಸ ಏನು, ರಾತ್ರಿ ಚಂದ ಮಾಡಿ ಊಟ ಹೋಗೋದಿಲ್ಲ. ಅವ ಬರ್ತಾನೆ ಹುಚ್ಚಗತೆ ಬಾಗ್ಲಾಗ ಆ ಕಡೆ ಈ ಕಡೆ ತಿರುಗಾಡ್ಬೇಕು, ಎಲ್ಲಿ ಬಿದ್ದು ಬರ್ತಾನೋ ಏನು ಮಾಡ್ಕೊಂಡು ಬರ್ತಾನೋ ಅದೊಂದು ಆಟ.
ಅಂತವಕ್ ಮದಿನೇ ಮಾಡ್ಬಾರ್ದು, ಸುಮ್ಮನೆ ಒಂದ್ ಹೆಣ್ಣಿಂದು ಜೀವನ ಹಾಳು ಮಾಡ್ತಾರ.
ಇದ್ದಕ್ರಾಗ ನಮ್ಮ ಮಾವಗ ಅದಾರಿ ಬಂದಿತ್ತು, ಸಾಯ್ತಾನ ಅಂತ ಹೇಳಿ
ಮಾಡ್ಯಾರ್ರಿ. ಹಾ.
ಮುಂದೆ 4-5 ವರ್ಷ ದೊಡ್ಡಕ್ಕೆ ನಡಿಲಕ್ಕೆ ಬಂದಿವಿ, ನಂಗೆ ಏನು ತಿಳಿದಿತ್ತಿಲ್ಲ ಹೆಚ್ಚ.
ನೋಡ್ರಿ, ಮದ್ವೆ ಆದ್ಮ್ಯಾಗ 5 ವರ್ಷಕ್ಕೆ ನಡಿಕ್ ಬಂದಿರಿ. ಆಟ್ ಸಣ್ಣ ವಯಸ್ಸಿನಾಗ ಮದ್ವೆ ಮಾಡ್ಯಾರ.
ನಮ್ಮ ಅವ್ವನೇ ನಮ್ಮ ಅಣ್ಣ.
ನೋಡ್ರಿ, ಒಬ್ಬೊಬ್ರ ಜೀವನ ಹೆಂಗಿರ್ತಾವ. ಅವಾಗಿನ ಕಾಲದ ಅಜ್ಜಿಯವರು ಇವ್ರು ಇವ್ರು ಮಾತಾಡ್ಕೊಂಡು ಕೂತಿದ್ರು. ನಾನು ಹಂಗೆ ಲಕ್ಷ್ಮಿ ಕೇಳಿದೆ, ನಿಮ್ಮ ಅತ್ತೆ ಅದಾಳ ಒಂದು. ಯಾಕಂದ್ರೆ ಲಕ್ಷ್ಮಿ ಅಟ್ಟೆ ಇದ್ರಕಿನ್ ಕೂಡ ಮಾತಾಡಕ್ಕೆ ಮನಸ್ಸೇ ಬರಲ್ಲ ನನಗೆ. ಏನು ಮಾತಾಡ್ಬೇಕ್ರಿ ನಾನು ಆಕಿ ಅದಕ್ಕಂತೇಳಿ. ಇವ್ರು ಇತ್ತಂದ್ರೆ ಒಂದೇನೋ ಒಂದು ಕಷ್ಟ ಅಲ್ಲಿ ಸುಖ ಅಲ್ಲಿ ಏನರ ಮಾತಾಡ್ಕೊಂಡು ಕುಂಡಿರ್ತೀವಿ. ಇವ್ರ ಲಕ್ಷ್ಮಿಯವ್ರ ಅತ್ತಿದ್ರಷ್ಟೇ ನಾ ಮನೆಗೆ ಬರೋಕೆ, ಇಲ್ಲಿ ಕುಂದ್ರಕಿ. ನಾವು ಆತ್ರಿ ಈಗ ಡೇಟ್ ಫಿಕ್ಸ್ ಮಾಡೀವಿ, ನಮ್ಮ ಮನೆ ಕಡೆ ನಾವು ಓದ್ತೀವಿ. ಹಂಗಾಗಿ ಒಂದು ಸ್ವಲ್ಪ ಕುಂತ್ರ ಆಯ್ತು ಅಂತ ಕೇಸ್ ನಾವು ಅಂದ್ರೆ ಇವ್ರು ಏನ್ರಿ ಭಾಳ ಬ್ಯುಸಿ ಆಗಿಬಿಟ್ಟಾರ ಈಗ ಸದ್ಯಕ್ಕೆ. ಮಕ್ಕಳು ಕೂಡ ಮಾತಾಡೋಕೆ ಟೈಮ್ ಸಿಕ್ಕಿಲ್ಲ ಈಗ ಹೆಣ್ಮಕ್ಳು ಕೂಡ. ಹಂಗಾಗಿ ನಾವ ಬಂದು ಸ್ವಲ್ಪ ಕುಂತ್ರ ಆಯ್ತು ಅಂತೇಳಿ ಕೂತೀವಿ ನೋಡ್ರಿ ಫ್ರೆಂಡ್ಸ. ಅಜ್ಜಿದ ಕತಿ ಕೇಳಿದ್ರಲ್ಲ, ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ ನಮಗೂ. ಗ್ಯಾಲ್ರಿಯಾಗ ನಮ್ದು ಮ್ಯಾಗಿದ್ರು ನಾವು ಯೂಸ ಮಾಡ್ಕೊಳಂಗಿಲ್ಲ, ನಮ್ಮ ಮಕ್ಕಳ ಸಂಬಂಧ. ಮುಂದೆ ರಗಡ್ ಜಾಗ ಐತಿ ನಮ್ಗೆ ಅದಕ್ಕಂತೇಳಿ. ಸೊ ಇಲ್ಲೇ ಕೂತು ಮಾತಾಡ್ಕೋತ ಒಟ್ಟ ಮ್ಯಾಗ ಹೋಗಕ್ಕೆ ಮನಸ್ಸು ಬರಲಾಗೈತ್ರಿ ನಮಗೂ ಈ ಸದ್ಯಕ್ಕೆ. ಹಂಗಾಗಿ ಇಲ್ಲೇ ಕೂತೀವ್ರಿ. ಈ ಥರ ಅಜ್ಜಿ ಅಂದಿರು ಕತಿಗಳು ಸಾಕಷ್ಟು ಅದಾವು. ಆವಾಗಿನ ಕಾಲದ್ದೆಲ್ಲ ಹುಡುಕ್ಯಾಡಕ್ಕೆ ಹೋದ್ರ ಎಲ್ಲ ಹೇಳ್ತಾರಲ್ಲ, ಆವಾಗಿನ ಕಾಲ ಹಂಗಿತ್ತು, ಹಂಗೆ ಕಷ್ಟ ಆಗಿತ್ತು, ಹಿಂಗೆ ಕಷ್ಟ ಆಗಿತ್ತು ಅಂತ ಹೇಳ್ತಿರ್ತಾರಲ್ಲ, ಅದೇ ಥರ ಈಗ ಅಜ್ಜಿನೂ ಹೇಳಕತ್ತಾರ, ನಮಗೂ ಇಂಥವ್ರು ಹೇಳಕತ್ರ ಕೇಳಬೇಕಂತ ಅನಿಸ್ತೈತೆ ನೋಡ್ರಿ. ಹಂಗಾಗಿ ನಾನು ಶೂಟಿಂಗ್ ಮಾಡ್ತೀನಿ ಈಗ. ವಿಡಿಯೋ ಮಾಡೋದ್ರಿಂದ ಇಂಥವ್ರದ್ದು ಬದುಕಿನ ಒಂದು ಸ್ಟೋರಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ಆಗುತ್ತಂತೇಳಿ ವಿಡಿಯೋ ಮಾಡಿದೆ ನೋಡ್ರಿ. ಏನಾದರೂ ಮಾತಾಡೋ ಹೊತ್ನ್ಯಾಗ ತಪ್ಪಾಗಿದ್ರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ ನೋಡ್ರಿ. ನಮಸ್ಕಾರ ಮಾಡಿಬಿಡ್ರಿ ಅಜ್ಜಿ ಎಲ್ಲರಿಗೆ.
ಹಾಂ.
ಎಲ್ಲರಿಗೆ ನಮಸ್ಕಾರ ಮಾಡ್ರಿ.
ಎಲ್ಲರೂ ನಮಸ್ಕಾರ.
ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ. ನೀವು ದೊಡ್ಡರದಿರಿ.
ನೋಡ್ರಿ, ನಾವೆಲ್ಲ ಇಟ್ಟು ಕಷ್ಟ ನಮ್ದು ಈಗ ಬಂದ ಇಲ್ಲಿ ಬಂದ ಹಿಡಿದು ಚಲೋ ಆರಾಮ್ಸೀರಿ ಇದ್ದೇವೆ, ಬಾಕಿದು ಏನಿಲ್ಲ.
ಹಿಂಗೆ ಇರ್ರಿ, ದೇವ್ರು ಹಿಂಗೆ ಇರ್ಲಿ ನಿಮ್ಗೆ ಆರಾಮ್ಸೆ.
ಹ್ಞೂ.
ನೋಡ್ರಿ, 80 ವರ್ಷ ಅಂದ್ರೆ ಈಗಿನ ಕಾಲದವ್ರು ನಿಮ್ಮ ಅಟ್ಟು ವಯಸ್ಸಿನಾಗ ನಾವು ಇರ್ತೀವೇ ಇಲ್ಲ.
<laughs>
80 ವರ್ಷ ದೇವ್ರು ನಮ್ಗೆ ಇಟ್ಟಾನೇ ಇಲ್ಲ, ಯಾರಿಗೆ ಗೊತ್ತದ.
ಅದ್ರಾಗ ನೋಡ್ರಿ, ಎಲ್ಲ ಅಂಥದ್ದು ಇಂಥದ್ದು ಇದೆಲ್ಲ ಈಗ ಊಟಿಂದ ಅಡುಗೆದು ಚಲೋ ಇಲ್ರಿ ಈಗ ಏನೂ ವ್ಯವಸ್ಥೆ.
ಹೌದಲ್ರಿ.
ಅದಕ್ಕಂತ ಹಿಂಗೆ ಆಗ್ತದೆಲ್ಲ. ನಾ ಏನೂ ಉಣಲ್ಲ ನೋಡ್ರಿ.
ಈಗ ಈ 40 ವರ್ಷದಿಂದ ಹೆಂಗಿತ್ರಿ?
ಹಾಂ.
40 ವರ್ಷದಿಂದ ಹೆಂಗಿತ್ತು?
ಅಲ್ಲಿ
40 ವರ್ಷದ ಹಿಂದ ಹೆಂಗಿತ್ತೆಲ್ಲ ಜೀವನ?
ಈಗ 50 ವರ್ಷದ ಹಿಂದೆ ಯವ್ವ, ಅವಾಗಾರ ಏನೂ ಒಂದು ಸಿಕ್ಕ್ರೆ ಒಂದು ಸಿಗ್ತಿದ್ದಿಲ್ಲ.
ಹೌದಲ್ರಿ, ಅವಾಗೇ ಚಂದಿತ್ತು.
ಅವಾಗ ಹಿಂಗೆ ನೋಡ್ರಿ, ರೊಕ್ಕ ಮನ್ಯಾಗ ಇದ್ರಿ ಎಲ್ಲ ಎಲ್ಲ ತರೋದು ಬರೋದು.
ಹೌದೌದೌದು.
ನಮ್ಗೆ ಮುನ್ಸಿಪಾಲ್ಟಿ ಗಾಡಿ ಹಿಡ್ಕೊಂಡು ಹೋಗ್ತೀವಿ, ಚಕ್ಕರ್ ಬರ್ತಿತ್ತು ಬಾಂಡೆ ಒಗ್ಗಣಕ್ಕೆ ಹೋಗೋದಂದ್ರೆ.
ಅಷ್ಟು ಕಷ್ಟ ತೆಗ್ದಿರಿ ಗಂಡ ಮನ್ಯಾಗ.
ಭಾಳ ಹೈರಾಣ ಆಗ್ಯದ ರೀ. ಅಟ್ ದಿನ ಇರ್ಲಿಕ್ಕೆ ಶೀಲ್ ದವಾಖಾನೆ ಹೆಚ್ಚಿಕ ಕೆಲ್ಸಿಗೆ ಬರೋದು ಇಲ್ಲಿ ಕುಂಬಾರವಾಡ್ಯಾಗ ಮಲ್ಲಯ್ಯನ ಗುಡಿ ಬಲ್ಲಿ. ದಿನ ರಾತ್ರಿ 8:30ಕ್ಕೆ ನಾವು ಒಬ್ಬಾಕಿ ಹೋಗೋದಲ್ಲಿ.
ನಡ್ಕೋತಿ.
ಹ್ಞೂ, ನಡ್ಕೋತ ಹೋಗೋದು, ಮುಂಜಾನೆ ನಡ್ಕೋತೆ ಬರೋದು.
ಅದಕ್ಕನ್ನ ಇಟ್ಟು ಗಟ್ಟಿ ಇದ್ದೀರಿ ನೀವು.
ಈಗ ನೋಡ್ರಿ, ಎಷ್ಟು ನಡೀತೀರಲ್ಲ, BP ಬರಲ್ಲ, ಶುಗರ್ ಬರಲ್ಲ, ಮೈ ಬರಲ್ಲ.
ಹೌದಲ್ರಿ.
ಇದಕ್ಕೆ ಇದ್ರಾಗೆ ಅದೆಲ್ಲ ಯಾರು
ಇನ್ನೊಂದು ಎರಡು ಸರಿ ಹೇಳ್ರಿ, ನಾನು ಒಳಗೆ ಕೇಳ್ತೀನಿ.
ಇಲ್ಲ, ಯಾನ್ ಇದ್ದದ್ದು ಭೀ ತಮ್ಮ ನಡೆಯೋದ್ರ ಮ್ಯಾಗ ಅದ ನೋಡ್ರಿ. ನೀವು ಉಣ್ರಿ ತಿನ್ರಿ, ಏನ್ ಭೀ ಉಣ್ರಿ ನೀವು. ನಾವು ತಮ್ಮ ಹಾಲು ಹಾಕ ನೀರು ಹಾಕದ್ ಹಾಲು ಉಣ್ತಿದ್ದಿಲ್ಲ.
ನೀರ್ ಬೇಕನ? ನೀರ್.
ನಕೋ ಬೈ ಜೋನೆ.
ಬಾತ್ರೂಮ್ಲ जाऊन.
ನಾವು ನೀರು ಹಾಕದ್ ಹಾಲು ಉಣ್ತಿದ್ದಿಲ್ಲ, ಹಸಿ ಹಾಲು ನೀಡ್ತೀವಿ ನಮ್ಮ ಅವ್ವ ಎಲ್ಲರಿಗೆ. ಎಂಟು ಎಮ್ಮೆ ಮನ್ಯಾಗ ಯಾರು ಉಣೋರು? ನಮ್ಮ ಅಣ್ಣ ಪೈಲ್ವಾನ್ ಕುಸ್ತಿ ಆಡ್ತಿದ್ದ, ಒಬ್ಬ ಮಾಸ್ತರ್ ಇದ್ದ. ನಾವು ನಾಲ್ಕು ಮಂದಿ ಅಕ್ಕ ತಂಗಿಯರು.
ನಾ ಇಂಥವು ನಮಗೆ ದರ್ವೇಶ್ ಸಿಕ್ಕಾವತ್ ಹೇಳಿ ಇಲ್ಲಿ ಕೆಲ್ಸಿಗೆ ಬಂದಲ್ಲಿ ಬಾಂಡೆ ಬಾನ್ ಕೋತೋತ ಎಲ್ಲಾರು ಯಾರ ಕುಂಬಾರ ಯಾರೇನೋ ಅವ್ರ ಮನ್ಯಾಗ ವರ ಅವೇನು ನಮ್ಗೆ ಇಂಥ ಸಿಕ್ಕದ್. ಮತ್ತು ನಮ್ಮ ಅವ್ವ ಎಲ್ಲಿ ಹೋಗಲ್ಲ. ಮತ್ತು ಅಕ್ಕಿ ವಿನ ಇಬ್ರು ಕೊಡೋರು ನನ್ನ ಮ್ಯಾಗಿನವ್ರು ಹೆಂಗೆ ಅಂತ ಹೇಳಿ.
ನನ್ನಂಗ ಅವ್ರ ಬಾಳೆ ಆಗ್ಬಾರ್ದು, ಚಂದ ಅಲ್ಲ ಅನ್ನೋದು ನಿಮ್ಮ ಮನ್ಸ.
ಹಾಂ, ಮತ್ತು ನನ್ನ ಹಂಗೆ ಅವರು ಮಾಡಲ್ವಿ, ಅವ್ರು ಬಿಟ್ಟೆ ಹೋತಿರು. ಯಾಕ ಕೊಟ್ಟ ಹಣ್ಣು ನಮ್ಮ ಅವ್ವ ಅನ್ನಾಕಿ ನೋಡು, ನಡುದರ ಹೆಸರು ತರೋದು, ಸತ್ತರ ಹೆಸರು ತರೋದು, ಎರಡದಾಗ ಒಂದೇ ಮಾಡೋದು. ಕೊಟ್ಟ ಹಣ್ಣು ಬರ್ತ ನೀ ಏನಾರು ಮಾಡಿ ಬಂದು ಮನೆಗೆ ಗಂಡ ಅಂತ ನಾನು ನಿನಗೆ ಮನೆಗೆ ಇಟ್ಕೊಳ್ಳಲ್ಲ.
ಹೌದೌದು. ವಲ್ಲ ಅಂತಂದು. ಹೌದೌದೌದೌದ್ರಿ.
ಹಿಂದ್ಕಿನ ಮಂದಿ.
ಹಂಗಂದೆ ಎಷ್ಟೋ ಮಂದಿ ಹೆಣ್ಮಕ್ಳು ಹೇಳಾರ್ದ ಮುಚ್ಚಿಟ್ಕೊಂಡು ತವೇ ಕೊರಗ್ತಾವ ಮನ್ಯಾಗ, ಗಂಡ ಮನ್ಯಾಗ.
ಅದಕ್ಕಂದು
ಕಿರಿಕಿರಿ ಇದ್ರ ಬಿ ಹೇಳಲ್ಲ ತಂದೆ ತಾಯಿಗೆ.
ಹೆಸರಲ್ಲೇ ಮಾಡಿದ್ದ. ನಮ್ಮ ಅಣ್ಣ ಇಂಥವನ, ನಮ್ಮ ಮೊಯ್ನಿ ಎಟ್ ಚಲೋ ಹೇಳಿ ನನ್ನ ಹೆಸರಲ್ಲೇ ಮಾಡಿದ್ದ.
ए प्यार आलाय रे पिल्ल्या तुझं वर आजीचा.
ಎಲ್ಲ ಗುಣ ಗೊತ್ತಿಲ್ಲ. ಈ ಟೀಚರ್ ನೋಡ್ರಿ ನಮ್ಮ ಮೈದನ್ನ ಬಂದ.
कुठे गेला ते? काय तर हातात धरले की चावी आहे, पत्ता आत असेल बघा. पिल्ल्या म्याग ನಮ್ಮ ಆಂಟಿದ್ ಪ್ಯಾರ್ ಆಗ್ಯದ್ರಿ ಸದಿ. ಚಾವಿ ಹಾಕಿ.
ಅವ ಸತ್ ಸತ್ ಕಲಿತಕ
ಪತ್ತ कुठे ठेवलं? हा.
ಇದು ಇಟ್ಟಿದ್ದ ಏನ್ ಮಾಡ್ಬೇಕ್ರಿ ಅವ? ಒಂದು ಮಂದಿ ಮನೆಯಿಂದ ಏನಾರು ಕೊಟ್ಟು ತಂದು ಅವ್ನ ಸೆಕೆಂಡ್ ಮುಚ್ಚಿಟ್ಟು ಅವನಿಗೆ ನೀಡೋದು ಅದು ಮಾಡಿ. ಅವಾಗ ಯಾನು ಕೊಡ್ತೈತಲ್ರಿ ಇವತ್ತು ಗರ್ವೇಶಿ ಮಂದಿ ಯಾನ್ ಯಾನ್ ಕೊಡ್ತೈತಿ ನೋಡು ತಿಂಗಳಿಗೆ.
ನಿಮ್ಮ ಅತ್ತಿ ನೀರಂತ ಕೊಡವ ಲಕ್ಷ್ಮಿ. ಲಕ್ಷ್ಮಿ ಅಂತಾಳ, ನಾ ಅದರಿಂದ ಏನ್ ಬರ್ತಾರ ನಮ್ಮ ಮನೆಗೆ?
ಕಿರಿಕಿರಿ.
ಯಾಕ ಕಿರ್ಕಿರಿ ಅಂತಿ ನಮ್ಗ? ಆಕಿನ ಅಕ್ಕಿ ಕೆಲಸ ಮಾಡತ್ತಾಳ ನೋಡ್ರಿ. ಮಾತಿನ್ಯಾಗ ಸೋಲೋಳಲ್ಲ, ನೀತಿ ಬಿಟ್ಟು ನಡೆಯಕ್ಕಲ್ಲ ನಮ್ಮ ಅತ್ತಿಗೆ ನೋಡ್ರಿ.
ಮನ್ಯಾಗ
ಅದು ಗಂಡನ ಹೆಸರು ಹೇಳೋ ಒಗಟೈತ್ರಿ ಫ್ರೆಂಡ್ಸ. ಓಕೆ ರೀ, ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಹೆಂಗೆ ಅನ್ಸಿತ್ತು ನೋಡ್ರಿ, ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ. ನೆಕ್ಸ್ಟ್ ವ್ಲಾಗ ಚಾಲೂ ಮಾಡ್ತೇನೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗೊಂದಿಗೆ. ನಮಸ್ಕಾರ ರೀ, ಬಾಯ್.